ನಮಗೆ ಪ್ರಥಮವಾಗಿ ಹೇಳ್ಕೊಂಡು ಬರಲಿಕ್ಕೆ ವಿಷಯ ಇರುವಂಥದ್ದು, ಅವಿಭಾಜ್ಯ ಜಿಲ್ಲೆಯ ಉಸ್ತುವಾರಿ ಸಚಿವನಾಗಿದ್ದ ಸಂದರ್ಭ ರಾಜ್ಯ ಸಚಿವ ಸಂಪುಟದಲ್ಲಿ ಹೊಸ ಜಿಲ್ಲೆಗಳನ್ನು ಕೊಡಬೇಕಂತ ಚರ್ಚೆ ಆಗ್ತಾ ಇತ್ತು. ಆಗ ಉಡುಪಿ ಜಿಲ್ಲೆ ಇರಲಿಲ್ಲ. ನಾನು ಮಾನ್ಯ ಜೆ.ಎಚ್. ಪಟೇಲ್ ಅವರ ಹತ್ರ ನನ್ನ ಒಂದು ಕೋರಿಕೆಯನ್ನಿಟ್ಟೆ. ಗದ್ದಿಗೌಡರ ವರದಿಯಲ್ಲಿ ಸಹ ಈ ಒಂದು ಉಡುಪಿ ಜಿಲ್ಲೆ ಆಗಬೇಕು ಅನ್ನೋ ವರದಿ ಇದೆ. ನನ್ನ ಸಹೋದ್ಯೋಗಿಗಳು, ನನಗೆ ಆತ್ಮೀಯರು ಕೆಲವರು ಭಾಳ ಚಿಕ್ಕದಾಗ್ತದೆ ಬೇಡ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ಆ ಜೆ.ಎಚ್. ಪಟೇಲದು ಸ್ವಲ್ಪ ವಿಶಾಲ ಹೃದಯ, ಕೇಳ್ತಾ ಇದ್ದಾನೆ ಕೊಡೋ ಅಂತೇಳಿ ನೇರವಾಗಿ ಕೊಟ್ಬಿಟ್ರು. ಆದ್ದರಿಂದ ಒಂದು ಹೊಸ ಜಿಲ್ಲೆ ರಚನೆ ಆದದ್ರಿಂದ ಪ್ರಮುಖವಾಗಿ ಆದಂಥದ್ದು ಉಡುಪಿ ಜಿಲ್ಲಾ ಕೇಂದ್ರ ಆಯಿತು. ಅಂದು 3 ತಾಲೂಕುಗಳಿದ್ದದ್ದು ಇವತ್ತು 7 ತಾಲೂಕುಗಳಾಯಿತು. ಜಿಲ್ಲೆಯ ಅಭಿವೃದ್ಧಿಗೆ ಪೂರಕ ಆಯಿತು ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಒಂದು ವೇಳೆ ಉಡುಪಿ ತಾಲೂಕು ಕೇಂದ್ರ ಆಗಿದ್ದರೆ ಉಳಿದ ತಾಲೂಕುಗಳು ಅಷ್ಟು ಅಭಿವೃದ್ಧಿ ಆಗ್ತಾ ಇರಲಿಲ್ಲ, ಮತ್ತು 7 ಜಿಲ್ಲೆ ತಾಲೂಕುಗಳು ಆಗ್ತಾ ಇರಲಿಲ್ಲ. ಅದು ಕನಸಾಗಿ ಉಳಿತಾ ಇತ್ತು. ಜನರಿಗೆ ನಾನು ಲೆಕ್ಕ ಹಾಕ್ತಾ ಇದ್ದೆ, ಕೊಲ್ಲೂರಿನ ಜಡ್ಕಲ್ ಮುದೂರಿನಿಂದ ಮಂಗಳೂರಿಗೆ ಹೋಗಿ ಕೆಲಸವನ್ನು ಮಾಡಿಸ್ಕೊಂಡು ಬರಲಿಕ್ಕೆ ಒಂದು ದಿವಸ ನಿಂತು ಮಾಡ್ಕೊಂಡು ಬರುವಂಥ ಪರಿಸ್ಥಿತಿ. ಹಾಗೆ ಅಮಾಸ್ ಮೈಲ್ನ ಜಡ್ಡಿನ ಗದ್ದೆಯಿಂದ ಹೋಗಿ ಬರುವ ಅಂತ ಅನೇಕ ಜಾಗದಿಂದ ಮಂಗಳೂರಿಗೆ ಯಾಕೆ ಅಗತ್ಯ ಇತ್ತು ಅನ್ನುವಂಥದ್ದು ಅಗತ್ಯ ಇತ್ತು. ಯಾಕಂದರೆ ಜನರ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ. ಇವತ್ತು ಕಚೇರಿಗಳಲ್ಲಿ ಹೋಗಿ ಕೆಲಸ ಮಾಡಿಸ್ಕೊಂಡು ಬರೋದೇ ಕಷ್ಟ ಆಗಿದೆ. ಅಂದು ಮಂಗಳೂರಿಗೆ ಹೋಗಿ ಕೆಲಸ ಮಾಡಿಸ್ಕೊಂಡು ಬರುವಂಥ ಪರಿಸ್ಥಿತಿ ಲೆಕ್ಕ ಹಾಕಿ. ನಾವೆಲ್ಲ ಶಾಸಕರಾಗಿದ್ದಾಗ, ವಿನಯ್ ಕುಮಾರ್ ಸೊರಕೆ ಅವರು ಶಾಸಕರು ಸಂಸದರಾಗಿದ್ದಾಗ KDP meeting regular ಮಾಡ್ತಾ ಇತ್ತು ನಾವು. ಎಷ್ಟು ಕಡಿತ ಪೆಂಡಿಂಗ್ ಇದೆ, ಏನೇನು ಬಾಕಿ ಇದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇತ್ತು. ಕೇವಲ ಶಾಸಕರು ಸಂಸದರಾಗಿ ವಿಧಾನಸಭೆಗೆ ಹೋಗುವಂಥದ್ದು, ಲೋಕಸಭೆಗೆ ಹೋಗಿ ಬರುವಂಥದ್ದಲ್ವೇ ಅಲ್ಲ. ನಮ್ಮ ಜವಾಬ್ದಾರಿಯನ್ನು ನಮಗೆ ರೆಗ್ಯುಲರ್ KDP ಮೀಟಿಂಗನ್ನು ಮಾಡಲಿಕ್ಕೆ ಅವಕಾಶ ಇತ್ತು. ಜಿಲ್ಲೆಗೆ ಸಂಸದರೇ ಪ್ರತಿ ಜಿಲ್ಲೆಯ ಟೆಲಿಫೋನ್ ಅಡ್ವೈಸರಿ ಕಮಿಟಿಯ ಚೇರ್ಮನ್ ಆಗಿದ್ದರು. ಒಂದು ಸಮಿತಿಯ ಚೇರ್ಮನ್ ಇದು ಸಭೆ ಆದದ್ದು ನಾನು ನೋಡಲಿಲ್ಲ. ನಾವು ಹೊಸ ಹೊಸ ಹಳ್ಳಿಗಳಿಗೆ ಹೊಸ ಹೊಸ ಟವರನ್ನು ಹಾಕಿಸುವಂಥ ಕೆಲಸವನ್ನು ಮಾಡಿತ್ತು. KARKALAದಲ್ಲಿ ಪ್ರಾಯಶಃ ಎಲ್ಲ ಪಂಚಾಯತ್ಗಳಿಗೆ ಸೋಲಾರ್ ಲೈಟನ್ನು ಕೊಡಿಸಿದೆ.
ಅದರೊಟ್ಟಿಗೆ ರೇಷನ್ ಕಾರ್ಡ್ ಸಿಕ್ಕುವಂಥದ್ದು ಬಹಳ ದೊಡ್ಡ ಸಮಸ್ಯೆ ಆಗಿತ್ತು ಆಗ. ಕಾರಣ ಇಷ್ಟೇ ಇದ್ದದ್ದು, ಕಂಪ್ಯೂಟರ್ ಮತ್ತು ಪ್ರಿಂಟರ್ ಇಲ್ಲ. ಅದಕ್ಕೆ ನಾನು ಸಂಸದರ ನಿಧಿಯಿಂದ ಪ್ರತಿ ಪಂಚಾಯಿತಿಗೆ ಕಂಪ್ಯೂಟರ್ ಮತ್ತು ಪ್ರಿಂಟರನ್ನು ಕೊಡಿಸಿದೆ. ಇದು ನಾವು ಜನಪ್ರತಿನಿಧಿಗಳು ಮಾಡಬೇಕಾದಂಥ ಕೆಲಸ. ಯಾಕಂದರೆ ಜನರ ಸಮಸ್ಯೆ ಏನಿದೆ ಅಂತ ಅರ್ಥವನ್ನು ಮಾಡಬೇಕು, ಜನರ ಮಧ್ಯೆ ಹೋಗಬೇಕಾಗ್ತದೆ. ಎಷ್ಟೋ ಸಲ ತಾಲೂಕು ಕಚೇರಿಗಳಿಗೆ ಹೋಗಿ ಅದನ್ನು ಸರಿಪಡಿಸಿದಂಥದ್ದು ಇದೆ. ಜಿಲ್ಲಾ ಕೇಂದ್ರದಲ್ಲಿ ಏನಿದೆ ಕೆಲಸ ಅದನ್ನು ಮಾಡುವಂಥದ್ದು ಮಾಡಬೇಕು. ಈಗ ಸಾಣೂರು ಕುಂಟಲ್ಪಾಡಿ ರಸ್ತೆ ಪ್ರಧಾನಮಂತ್ರಿ ಸಡಕ್ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಸಡಕ್ ಯೋಜನೆ ಅನ್ನುವಂಥದ್ದು ಅದು ವಾಜಪೇಯಿ ಅವರ ಕಾಲದಲ್ಲಿ ಪ್ರಾರಂಭ ಆದದ್ದು. ಆದರೆ ಅನುದಾನ ತರುವಂಥ ಪ್ರಯತ್ನವನ್ನು ಮಾಡಿದ್ದೇವೆ ನಾವು. ಆದರೆ ನಂತರದ ದಿನಗಳಲ್ಲಿ ಅದು ಯಾವುದು ಸಂಸದರ ನಿಧಿ, ನಾನು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಸಾಧಾರಣ ಅಲ್ಲಿಯ ಮುಖಂಡರ ಹತ್ರ ಕೇಳಿ ಏನು ಕಾಮಗಾರಿ ಆಗಬೇಕು ಅಂತ ಅನುದಾನವನ್ನು ಕೊಟ್ಟೆ. 300 ಚಿಲ್ಲರೆ ಪಂಚಾಯತ್ಗಳಿದೆ, 2 ಜಿಲ್ಲೆ ಸೇರಿ. 20 ತಿಂಗಳ ಅವಧಿ ಸಿಕ್ಕಿದೆ ನನಗೆ ಸಂಸದನಾಗಿ. ಪ್ರತಿ ಪಂಚಾಯತಿಗೆ ಭೇಟಿಯನ್ನು ಮೀಟಿಂಗನ್ನು ಮಾಡಿದ್ದೆ ನಾನು. ಕೇವಲ ಸಂಸದರಾಗಿ ದೆಹಲಿಯಲ್ಲಿ ಕೂತ್ಕೊಳ್ಳುವಂಥ ಕೆಲಸ ಅಲ್ಲ, ಜನರ ಸಮಸ್ಯೆಗೆ ಸ್ಪಂದಿಸುವಂಥದ್ದು, ಮುಂದೇನಾಗಬೇಕು ಅನ್ನುವಂಥದ್ದು. ಜಿಲ್ಲಾ ಕೇಂದ್ರ ಮಾಡಿದಾಗ, ಜಿಲ್ಲೆಯನ್ನು ಮಾಡಿದಾಗೆ ಮುಂದೇನು ಅನ್ನುವಂಥದ್ದು. ಈಗ ಕೇಂದ್ರ ಕಚೇರಿಗೆ ಮಣಿಪಾಲದಲ್ಲಿ ಆ ಲ್ಯಾಂಡನ್ನು, ಭೂಮಿಯನ್ನು ಸರ್ಕಾರಕ್ಕೆ ವಶಪಡಿಸ್ಕೊಂಡು ಮಾನ್ಯ ಜಾಲಪ್ಪನವರೇ ಬಂದು ಅದನ್ನು ಜಿಲ್ಲಾ ಕೇಂದ್ರಕ್ಕೆ ಕಾದಿರಿಸಿದ್ದು. ಇದು ಒಬ್ಬ ಮಂತ್ರಿ ಆಗಿದ್ದವರ ಜವಾಬ್ದಾರಿ. ಅವರು ಹಿರಿಯ ಸಚಿವರಾಗಿದ್ದರು ಸಹ ಉಡುಪಿ ಜಿಲ್ಲೆಗೆ ನಾನೇನು ಮಾಡಬೇಕು ಅಂತ ಸ್ವತಃ ಬಂದು ಮಾಡಿದಂಥದ್ದು. ಇದನ್ನು ನಾವು ಚರ್ಚೆ ಮಾಡಬೇಕಾಗ್ತದೆ. JAYAPRAKASH HEGDE ಏನು ಹೇಳಿಕೆ ಕೊಟ್ಟರು ಮುಖ್ಯ ಅಲ್ಲ. JAYAPRAKASH HEGDE ಏನು ಕೆಲಸವನ್ನು ಮಾಡಿದರು, ಸೊರಕೆಯವರು ಏನು ಕೆಲಸವನ್ನು ಮಾಡಿದರು, ಅದು ಬಹಳ ಮುಖ್ಯ ಆಗ್ತದೆ. ಲೋಕಸಭಾ ಚುನಾವಣೆಗೆ ನಾವು ಹೇಳದ ಮಾತನ್ನು ನಮ್ಮ ಬಾಯಲ್ಲಿ ಹಾಕಿ ಅವರು ಹೇಳಿಕೆಯನ್ನು ಕೊಟ್ಟು ಆಪಾದನೆ ಮಾಡುವ ಇನ್ನೂ ಕೆಲವು ಬರ್ತದೆ ಅಂತ ನೀವು ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇನ್ನು ಅನೇಕ ಕ್ಲಿಪ್ಪಿಂಗ್ಸ್ ಮಾಡಿದಾರಂತೆ ನಮ್ಮ ಬಗ್ಗೆ ದೂಷಣೆಯನ್ನು ಮಾಡಲಿಕ್ಕೆ. ನಾನು ಒಂದೇ ವೇದಿಕೆಯಲ್ಲಿ ಬರಲಿ, ಅವರು ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಯಾಕಂದರೆ ಅವರ ಹೇಳಿಕೆಗಳೆಲ್ಲ ಕೊಡುವುದು ಯಾಕೆಂದರೆ ನಮಗೆ ಸ್ವಲ್ಪ ಡಿಸ್ಟರ್ಬ್ ಆಗಲಿ ಅಂತ. ನಾವು ಡಿಸ್ಟರ್ಬ್ ಆಗೋದೇ ಇಲ್ಲ, ನಮ್ಮ ಕರ್ತವ್ಯವನ್ನು ಮಾತ್ರ ಮಾಡ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡ್ತೇನೆ. ಅದರೊಟ್ಟಿಗೆ ಮುಂದೇನು ಅಂತ ಈ ಭಾಗದ ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಚರ್ಚೆ ಮಾಡಿದ್ರಲ್ಲ, ಪ್ರತಿ ಚುನಾವಣೆಯಲ್ಲಿ ಪ್ರಾಯಶಃ ನಿಮ್ಮ ಚುನಾವಣೆಯಲ್ಲಿ ಭಾಷಣ ಮಾಡೋದು ಕಸ್ತೂರಿ ರಂಗನ್. ಆದರೆ ಚುನಾವಣೆ ನಂತರ ಮರ್ತೇ ಹೋಗ್ತಾ ಇದೆ ಅವರಿಗೆಲ್ಲ. ಕೇವಲ ಚುನಾವಣಾ ಪೂರ್ವದಲ್ಲಿ ಸಮಸ್ಯೆಗಳು, ಮರಳಿನ ಸಮಸ್ಯೆ, ದೆಹಲಿಗೆ ಹೋಗಿ ಆದೇಶವನ್ನು ಮಾಡಿಸ್ಕೊಂಡು ಬರೋದು ನಾವು, ಹೇಳಿಕೆಯನ್ನು ಕೊಡೋದು ಅವರು.
ಉತ್ತರ ಭಾರತದ ಅನೇಕ ರೈಲುಗಳು ಈ ಭಾಗಕ್ಕೆ ಬರುವಾಗ ಪ್ರತಿ ಸ್ಟೇಷನ್ನೇ ನಿಲ್ಲಿಸುವಂಥ ಕೆಲಸವನ್ನು ಮಾಡಿದೆ. ಬೆಂಗಳೂರು, ಮಂಗಳೂರು, ಕಾರವಾರ ಟ್ರೈನು ನಮ್ಮ ಕಾಲದಲ್ಲಿ ಆದದ್ದು. ಅಡಿಕೆ ಬೆಳೆಗಾರರ ಸಮಸ್ಯೆ, ಅಡಿಕೆ ಬೆಳೆಗಾರ ಅಂದು ದರ ಇದ್ದ ಧಾರಣೆ ಇದ್ದದ್ದು ಕೇವಲ 10 ರೂಪಾಯಿ ಕ್ವಿಂಟಲಿಗೆ. ನಾನು ಮಾನ್ಯ ಶರದ್ ಪವಾರ್ ಮತ್ತು ಆನಂದ್ ಶರ್ಮಾ ಅವರ ಒಂದು ಮೀಟಿಂಗನ್ನು ಮಾಡಿಸಿ ನಮ್ಮ ಮಂಗಳೂರಿನ DC ಆಗಿದ್ದ Director General of Foreign Trade Anup Poojary ಅವರಿದ್ದಾಗ ಅದನ್ನು 35 ರೂಪಾಯಿಂದ 110ಕ್ಕೆ ಮಾಡಿದಾಗ 10,000 ರೂಪಾಯಿ ಕ್ವಿಂಟಲಿಗೆ ಇದ್ದದ್ದು 80-90 ಸಾವಿರ ರೂಪಾಯಿ ಹೋಯಿತು. ಆಗ ಎಲ್ಲ ಅಡಿಕೆ ಬೆಳೆ ಇವತ್ತು ಶೃಂಗೇರಿ ಭಾಗದಲ್ಲಿ ಹೋಗಿ ಕೇಳಿ ನಾವು ಮಾಡಿದ್ದಂತ ಈಗಲೂ ಮನೆ ಮನೆಯಲ್ಲಿ ಹೇಳ್ತಾರೆ. ಅದನ್ನು ಈ ಚುನಾವಣೆಯಲ್ಲಿ ಅವರು ನೆನಪಿಟ್ಕೊಂಡು ಬೆಂಬಲ. ಈ ಭಾಗದಲ್ಲಿ ಅನೇಕ ಅಡಿಕೆ ಬೆಳೆಗಾರರಿದ್ದಾರೆ. ಆ ಬದಲಾವಣೆಯನ್ನು ತಂದಂಥದ್ದು ನಾನು ಸಂಸದನಾಗಿದ್ದಾಗ, ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರೇ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ನಾನು ಅನೇಕ ಬಾರಿ ಮನಮೋಹನ್ ಸಿಂಗ್ ಅವ್ರನ್ನ ಕಾಫಿ ಬೆಳೆಗಾರರ ಬಗ್ಗೆ, ಅಡಿಕೆ ಬೆಳೆಗಾರರ ಬಗ್ಗೆ ಹೋಗಿ ಚರ್ಚೆಯನ್ನು ಮನಮೋಹನ್ ಇವರು ಆಸ್ಕರ್ ಫೆರ್ನಾಂಡಿಸ್ ನಾವೆಲ್ಲ ಹೋಗಿ ಚರ್ಚೆಯನ್ನು ಮಾಡಿದ್ದುಂಟು. ಆದರೆ ಇವರು ಯಾರು ಸಂಸದರು ನಮ್ಮ ಭಾಗದ ಸಮಸ್ಯೆಯನ್ನು ಇಟ್ಕೊಂಡು ಪ್ರಧಾನಮಂತ್ರಿ ಹತ್ರ ಬಿಡಿ, ಮಂತ್ರಿಗಳ ಹತ್ರ ಹೋಗಿ ಚರ್ಚೆಯನ್ನು ಮಾಡಲಿಲ್ಲ. KV Thomas ಅವರು ಕೃಷಿ ಸಚಿವರಾಗಿದ್ದರು. ಹಳದಿ ಎಲೆ ರೋಗ ಬಂತು ಶೃಂಗೇರಿ ಕೊಪ್ಪದಲ್ಲಿ. ಅದಕ್ಕೆ ಒಂದು ಅಧ್ಯಯನ ಮಾಡಲಿಕ್ಕೆ ಗೋರಖ್ ಸಿಂಗ್ ಅವರನ್ನ ಕಳಿಸಿ ವರದಿ ಕೊಟ್ಟರು. ಪ್ರತಿ ಬಾರಿ ಚುನಾವಣೆಯಲ್ಲಿ ಗೋರಖ್ ಸಿಂಗ್ ವರದಿ ಜಾರಿಗೆ ಬರಲಿಲ್ಲ ಅಂತ ಹಠ ಹಿಡಿತಾ ಇದ್ರು. 10 ವರ್ಷಗಳ ಕಾಲ ಆಯಿತು ಆ ಸರ್ಕಾರ ಬಂದು, ಆ ಗೋರಖ್ ಸಿಂಗ್ ವರದಿಯ ಬಗ್ಗೆ ಚರ್ಚೆ ಮಾಡಲಿಲ್ಲ. ಹಾಗಾದರೆ ಸರ್ಕಾರ ಇದ್ದಾಗ ಇವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಕೇವಲ ವಿರೋಧ ಪಕ್ಷದಲ್ಲಿದ್ದ ಹಾಗಾದರೆ ಒಂದು ಕೆಲಸ ಮಾಡುವ, ಅವರನ್ನು ಪುನಃ ವಿರೋಧ ಪಕ್ಷದಲ್ಲಿ ಕೂರಿಸಿದ್ರೆ ಅವರು ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇರ್ತಾರೆ. ಅದನ್ನು ಚರ್ಚೆಗೆ ಮಾತ್ರ ಆಡಳಿತ ಪಕ್ಷದಕ್ಕೆ ಪ್ರಬಲವಾದ ವಿರೋಧ ಪಕ್ಷ ಇದ್ದಾಗ ಮಾತ್ರ ಒಳ್ಳೆ ಪ್ರಜಾಪ್ರಭುತ್ವ ಅಂತ ನನ್ನ ನಂಬಿಕೆ. ಪ್ರಜಾಪ್ರಭುತ್ವದಲ್ಲಿ ಕೇವಲ ನಾಯಕರನ್ನು ನೋಡಿ ಮತ ಹಾಕಿದರೆ ಆ ಅಭ್ಯರ್ಥಿಗೆ ಗೆದ್ದು ಹೋದ್ರೂ ಸಹ ಕೆಲಸ ಮಾಡಬೇಕು ಅಂತ ಮನಸ್ಥಿತಿ ಇರೋದೇ ಇಲ್ಲ. ಕಾರಣ ಪುನಃ ಗೆದ್ದು ಬರುವಂಥದ್ದು ನಾಯಕರ ಹೆಸರಿನಲ್ಲಿ, ಅವರ ಹೆಸರಿನಲ್ಲಿ ಅವ್ರು ಕೇಳುವುದೇ ಇಲ್ಲ ಒಟ್ಟು. ನೋಡಿ ಬೇಕಾದ್ರೆ ನೀವು ಮುಂದೆ ಅವರು ಬಂದು ಪ್ರಚಾರ ಭಾಷಣ ಮಾಡುವಾಗ ಸಹ ನಾಯಕರ ಹೆಸರಿನಲ್ಲಿ ಮತ ಕೇಳ್ತಾರೆ ಬಿಟ್ಟರೆ ನಾನು ಕೇಳುವಂಥದ್ದು, ನಾನು ಈ ಹಿಂದೆ ಸಂಸದನಾಗಿ ಕೆಲಸವನ್ನು ಮಾಡಿದೆ, ಸಚಿವನಾಗಿ ಕೆಲಸವನ್ನು ಮಾಡಿದೆ, ಶಾಸಕನಾಗಿ ಪಕ್ಷೇತರನಾಗಿ 2 ಸಲ ಗೆದ್ದು ಕೆಲಸವನ್ನು ಮಾಡಿದೆ. ನನ್ನ ಹೆಸರಿನಲ್ಲಿ ಮಾಡಿದ ಕೆಲಸಕ್ಕೆ ಮತವನ್ನು ಕೊಡಿ. ನಾನು ಮಾಡಿದ ಕೆಲಸಕ್ಕೆ ನೀವು ಓಟನ್ನು ಕೊಟ್ಟರೆ ಮುಂದೆ ಸಹ ನಾನು ಕೆಲಸವನ್ನು ಮಾಡದೇ ಇದ್ದರೆ ನಿಮ್ಮ ಬಳಿ ಬಂದು ನಿಂತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ.
ಕೇವಲ ನಾಯಕರ ಹೆಸರಿನಲ್ಲಿ ಮತವನ್ನು ಕೇಳಿದರೆ ಏನು ಅವ್ರು ಬರಬೇಕಾಗಿಲ್ಲ, ನಿಮ್ಮ ಸಂಪರ್ಕವೂ ಇರಬೇಕಾಗಿಲ್ಲ. ಅವ್ರ ಸಂಪರ್ಕ ಯಾಕೆ ಬೇಕು? ಜನರಿಗೆ ಅನೇಕ ಸಮಸ್ಯೆಗಳು ಬೇರೆ ಬೇರೆ ಭಾಗದಲ್ಲಿ, ಸರ್ಕಾರಿ ಕಚೇರಿಯಲ್ಲಿ ಆಗಲಿ ಆಸ್ಪತ್ರೆಯಲ್ಲಿ ಇನ್ನೊಂದಿರ್ತದೆ, ಅದಕ್ಕೆ ಸ್ಪಂದಿಸುವಂಥ ಕೆಲಸ ಮಾಡೋದು ಬೇಡವಾ? ಅದನ್ನು ಮಾಡಲಿಕ್ಕೋಸ್ಕರ ನಮ್ಮ ಹತ್ರ ಮನೆ ಮನೆಗೆ ಹೋಗಿ ಒಂದು ಹಿಂದೆ ಮಾಡಿದ ಕೆಲಸ ಮುಂದೆ ವಿನಯ್ ಕುಮಾರ್ ಸೊರಕೆಯವರು ಪಂಚ ಗ್ಯಾರಂಟಿಗಳು, ಆ 5 ಗ್ಯಾರಂಟಿ ಕೊಟ್ಟಾಗ ನಮ್ಮ ಜಿಲ್ಲೆಯಲ್ಲಿ ಅದು ಸುಳ್ಳು, ನವಿಲುಗರು ಮರಿ ಹಾಕುವುದಿಲ್ಲ ಅಂತ ಹೇಳಿದರು. ಈಗ ಮರಿ ಹಾಕಿದೆ, ನವಿಲುಗರಿ ಮರಿ ಹಾಕಿದೆ. ಆದ್ದರಿಂದ ಆ ವ್ಯವಸ್ಥೆಯನ್ನು ಆಲೋಚನೆ ಮಾಡಿ ಯಾಕೆ ಕೊಟ್ಟರು ಅಂತ. ಅದು ಹೊಟ್ಟೆ ತುಂಬಿದವರಿಗಲ್ಲ, ಹಸಿದ ಹೊಟ್ಟೆಗಳಿಗೆ ಕೊಟ್ಟಂಥದ್ದು. ಬಸ್ಸಿನಲ್ಲಿ ಉಚಿತವಾಗಿ ಮಹಿಳೆಯರಿಗೆ ಓಡಾಡಲಿಕ್ಕೆ ವ್ಯವಸ್ಥೆ ಆಯಿತು. ವಿದ್ಯುತ್ ಶಕ್ತಿ ಪ್ರತಿ ಮನೆಯಲ್ಲಿ ಬಿಲ್ ಕಮ್ಮಿ ಆಯಿತು, ಕೆಲವರಿಗೆ ಉಚಿತ ಆಯಿತು, ಕೆಲವರಿಗೆ ಕಮ್ಮಿ ಆಯಿತು. ಮಹಿಳೆಯರಿಗೆ 2000 ರೂಪಾಯಿಯನ್ನು ಕೊಟ್ಟರು. ಅದು ಯಾರೂ ಫಿಕ್ಸ್ಡ್ ಡೆಪಾಸಿಟ್ನಲ್ಲಿ ಇಡಲೇ ಇಲ್ಲ, ದಿನ ಖರ್ಚಿಗೆ ಆಯಿತು ಅವರಿಗೆ. ಅವರ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೋ, ಊಟ ತಿಂಡಿಗೋ, ಕೆಲವು ದೇವರ ಹುಂಡಿಗೂ ಹೋಯ್ತದು ಆ ದುಡ್ಡು. ಬಸ್ಸಿನಲ್ಲಿ ಹೋದದ್ದು ದೇವಸ್ಥಾನಕ್ಕೆ ಹಾಕಿ ದುಡ್ಡನ್ನು, ಕೆಲವು ದುಡ್ಡನ್ನು ದಕ್ಷಿಣೆ ಹಾಕಿ ಹುಂಡಿಗೆ ಹಾಕಿದ್ದಾರೆ. ಅದು ಆ ಹಣ ಸರ್ಕ್ಯುಲೇಷನ್ನಲ್ಲಿದೆ. ಆದರೆ ಕೆಲವರದ್ದು ಬ್ಲ್ಯಾಕ್ ಮನಿ ಏನಿದೆ ಅದು ಕದ್ದು ಬಚ್ಚಿಟ್ಟದಿದೆ, ಅದು ಸರ್ಕ್ಯುಲೇಷನ್ನಲ್ಲೇ ಇಲ್ಲ. ಅದು ದೇಶಕ್ಕೆ ಮಾರಕ. ಯಾವ ಹಣವೂ ಸಹ ಸರ್ಕ್ಯುಲೇಷನ್ನಲ್ಲಿ ಇರಲೇಬೇಕಾಗ್ತದೆ. ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ಯಾವುದೇ ಹಣವನ್ನು ಕೂಡಿಟ್ಟರೆ ಸಾಕಾಗೋದಿಲ್ಲ, ಜನಕ್ಕೆ ಬಳಕೆ ಆಗಬೇಕಾಗ್ತದೆ ಅನ್ನುವಂಥದ್ದು, ಅಭಿವೃದ್ಧಿಗೆ ಬಳಕೆ ಆಗಬೇಕನ್ನುವಂಥದ್ದನ್ನು ಹೇಳ್ತಾ, ಆದರೆ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಎಲ್ಲ ಉದ್ಯೋಗ ಸೃಷ್ಟಿಯಾಗ್ತದೆ ಅಂತ ಹೇಳಿದ್ದು. 10 ವರ್ಷ ಆಯಿತು, 20 ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ದರೆ ನಮ್ಮದು ರಾಮರಾಜ್ಯ ಆಗ್ತಾ ಇತ್ತು, ರಾಮರಾಜ್ಯ ಆಗ್ತಾ ಇತ್ತು. ಈಗ ಉದ್ಯೋಗ ಇಲ್ಲ, ಆದರೆ ಅವರೂ ಅರ್ಥವನ್ನು ಮಾಡಿಕೊಳ್ಳಿಲ್ಲ. ನಾನು ಯುವ ಮಿತ್ರರಿಗೆ ಹೇಳೋದಿಷ್ಟೇ, ಮುಂದೊಂದು ದಿನ ಉದ್ಭವ ಆಗೋ ಸಮಸ್ಯೆ ಬಗ್ಗೆ ನೀವು ಚರ್ಚೆ ಮಾಡಿ. ಇಂದು ಟೀಕೆ ಟಿಪ್ಪಣಿಗಳನ್ನು ಬದಿಗಿಡಿ, ನಿಮ್ಮ ಭವಿಷ್ಯದ ಬಗ್ಗೆ ನೀವು ಆಲೋಚನೆಯನ್ನು ಮಾಡಿ ಅಂತ ಹೇಳುವಂಥದ್ದು ನಾನು. ಅದರೊಟ್ಟಿಗೆ ಕಳೆದ ಬಾರಿ ಮಾನ್ಯ ಗೋಪಾಲ್ ಭಂಡಾರಿ ಅವರು ಇಲ್ಲಿ ಶಾಸಕರಾಗಿದ್ದರು. ಅವರು ಒಂದು ಭಾಷಣದಲ್ಲಿ, ನಾನು ಯಾವಾಗಲೂ ಶೃಂಗೇರಿ ಕೊಪ್ಪ ಚಿಕ್ಕಮಗಳೂರಿಗೆ ಹೋಗೋ ಹೆಬ್ಬರಿ ಮೇಲೆ ಹೋಗ್ತಾ ಇದ್ದೆ. ಅವ್ರು ಹೇಳಿದ್ದಾರೆ, ಆಗಾಗ ನಮ್ಮ ಜನ ಬಂದು ಹೇಳ್ತಾರೆ, ಹೆಗ್ಗಡಿನಿ ಪೋಯರು, ಹೆಗ್ಗಡಿನಿ ಚೆಂಗಡಿ ಚಿಕ್ಕಮಗಳೂರು ಪೋಯರು ಅಂತ.
ನಾನು ನಿರಂತರವಾಗಿ ಎರಡು ಜಿಲ್ಲೆಯ ಎಲ್ಲ ಭಾಗಕ್ಕೆ ಭೇಟಿಯನ್ನು ಕೊಟ್ಟಿದ್ದೇನೆ. ಅದನ್ನು ಆ ಭಾಗದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅದರಿಂದ ನನ್ನ ಮೇಲೆ ಇವರು ಎಷ್ಟು ಅಪಾದನೆಯನ್ನು ಹಾಕಿದರೂ ಸಹ ಯಾರು ನಂಬುದಿಲ್ಲ. ಯಾಕಂದರೆ ಕಳೆದ ಚುನಾವಣೆಯಲ್ಲೂ ಇದನ್ನು ಮಾಡಿದ್ರು ಗೆದ್ದಾಗ. ಅದನ್ನು ಜನ ಅರ್ಥವನ್ನು ಮಾಡಿಕೊಂಡಿದ್ರಂದರೆ ಇವರು ಅಪಾದನೆಗಳಿಗೆ ಕಿವಿಗೊಡುವುದಿಲ್ಲ ಅಂತ ನನಗೆ ಗೊತ್ತಿದೆ. ಮತ್ತೊಂದು ಅಪಾದನೆಯನ್ನು ಹಾಕಿದರು, JAYAPRAKASH HEGDE ತುಳು ಪಾತೆರೆ ಬರ್ಪೂಜಿ ಅಂತ. ಅವು ಲೋಕಸಭೆ ಪಾತೆರೆ ಆಪುಜಿ ಬರ್ಪುಂಡು ಪಾತೆರೆ ಬರ್ಪುಂಡು ಎಂಕ್ ಅಂಚ್ ಒಂಜಿ ಮೆಸೇಜ್ ಕಡಪಡುವರಿಗೆ. ಇದು ಯಾಕೆ ಹೇಳ್ತೇನೆ ಅಂದರೆ ಅವರಿಗೆ ಏನು ಹೇಳಲಿಕ್ಕಿಲ್ಲ, ಅದನ್ನು ನಮ್ಮ ಮೇಲೆ ಹೇಳ್ತಾರೆ. ನಾನು ದುಬೈಗೆ ಹೋದಾಗ ವೀರೇಂದ್ರ ಹೆಗ್ಗಡೆ ಅವರು ವೇದಿಕೆಯಲ್ಲಿ ಕೂತಿದ್ದರು. ನನ್ನ ಹತ್ರ ತುಳು ಕೂಟದ ತುಳುವಲ್ಲೇ ಭಾಷಣ ಮಾಡಿ ಅಂದರು. ತುಳುವಲ್ಲಿ ಭಾಷಣ ಮಾಡಿದೆ. ಅವರು ಕೂತ್ಕೊಂಡು ಹೇಳ್ತಾ ಇದ್ದರಂತೆ, ಈ ಜನ ತುಳು ಮಾತಾಡಿದೆ ಕೇಳಲಿಲ್ಲ ನಾನು, ಇಲ್ಲಿ ಹೇಗೆ ಭಾಷಣ ಮಾಡ್ತಾರೆ ಕೇಳಿದಿರಂತೆ. ಭಾಷೆಗಳನ್ನು ಕಲಿಯುವಂಥದ್ದು ಅಗತ್ಯ ಇದೆ. ತುಳುವನ್ನು 8th ಶೆಡ್ಯೂಲಿಗೆ ಸೇರಿಸ್ಬೇಕು ಅಂತೇಳಿ ನಾನೇ ಹೋರಾಟವನ್ನು ಮಾಡಿದವ. ಆಸ್ಕರ್ ಫೆರ್ನಾಂಡಿಸ್ ಅವರ ಮನೆಯಲ್ಲಿ ಅನೇಕ ಮೀಟಿಂಗ್ಗಳನ್ನು ಮಾಡಿತ್ತು ನಾವು. ತುಳು ನಿಘಂಟಿಗೆ ನಾನು ಅಂದು ಮಂತ್ರಿಯಾಗಿದ್ದಾಗ ಡಾಕ್ಟರ್ ಉಪಾಧ್ಯಾಯ, ಡಾಕ್ಟರ್ ಸುಶೀಲಾ ಉಪಾಧ್ಯಾಯರು ಇಲ್ಲಿ ಮಣಿಪಾಲದಲ್ಲಿ MGM ಕಾಲೇಜಿನಲ್ಲಿ ಮಾಡ್ತಾ ಇದ್ರಲ್ಲ, ಸರ್ಕಾರದಿಂದ ಅನುದಾನವನ್ನು ಕೊಡಿಸಿದ್ದೇನೆ ನಾನು. KARKALA ತಾಲೂಕಿನ ಒಂದು ಭಾಗದಲ್ಲಿ ಕುಂದಾಪುರ ಕನ್ನಡ ಮಾತಾಡ್ತಾರೆ. ಕುಂದ ಕನ್ನಡದ ಅಧ್ಯಯನ ಪೀಠವನ್ನು ಮಾಡಿಸಿದ್ದೇನೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ. ಅದಕ್ಕೆ 1.5 ಕೋಟಿ ರೂಪಾಯಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ದಾರೆ. ಇದು ಭಾಷೆ ಚಿಕ್ಕಂದಿನಿಂದ ಕಷ್ಟ ಎಷ್ಟು ಭಾಷೆಯನ್ನು ಕಲಿಬಹುದು, ಆದರೆ ಮಾತೃಭಾಷೆಯನ್ನು ಮಾತ್ರ ಕಲಿದೇ ಇರಬೇಡಿ ಅಂತ ತಾಯಂದಿರು ಅದಕ್ಕೆ ಅದೇ ಒಂದು ಬೇಡಿಕೆ ನಂದು. ಎಲ್ಲರೂ ಮಾತೃಭಾಷೆಯನ್ನು ಕಲಿಬೇಕಂತ ಹೇಳ್ತಾ ಇವತ್ತು ಚುನಾವಣೆಗೆ ಹೋಗುವಾಗ ನಾವು ಪುನಃ ಅಂದು ಗೋಪಾಲ್ ಭಂಡಾರಿ ಅವರು ನಾವೆಲ್ಲ ಒಟ್ಟಿಗೆ ಇತ್ತು. ಆ ದಿವಸ ನಾನು ಗೋಪಾಲ್ ಭಂಡಾರಿ ಅವರು ಒಟ್ಟಿಗೆ ಶಿವಮೊಗ್ಗದಿಂದ ಬಸ್ಸಿನಲ್ಲಿ ಬೆಂಗಳೂರಿಗೆ ಹೋದದ್ದು. ಮಾರನೇ 2 ದಿವಸ ಬಿಟ್ಟು ಮಾರನೇ ದಿವಸ ಏನೋ ಬಸ್ ಬೆಳಿಗ್ಗೆ ನ್ಯೂಸ್ನಲ್ಲಿ ನೋಡ್ತೇನೆ, ವಾಪಸ್ ಬರುವಾಗ ಅವರು ನಿಧನರಾಗಿದ್ದು. ಪ್ರಾಯಶಃ ಅತ್ಯಂತ ಸಂಭಾವ್ಯ ವ್ಯಕ್ತಿ, ಈ ಭಾಗದ ಅಭಿವೃದ್ಧಿಗೆ ಬಹಳ ಕೆಲಸವನ್ನು ಮಾಡಿದರು. ನಾನು, ಅವರು ಮತ್ತು ಕಿಮ್ಮನೆ ರತ್ನಾಕರ್ ಅವರು ಒಟ್ಟಿಗೆ ಹೋಗಿ ತೀರ್ಥಹಳ್ಳಿ, ಹೆಬ್ರಿ, ಮಣಿಪಾಲ, ಮಲ್ಪೆ ರಸ್ತೆಯನ್ನು ಅನುಮೋದನೆ ತಗೊಂಡು ಬಂದದ್ದು. 3 ರಸ್ತೆಯನ್ನು ಅನುಮೋದನೆ ತಂದು ಅದರಲ್ಲಿ ಇದೊಂದು ಚಿಕ್ಕಮಗಳೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ ಮತ್ತು BC road ರಾಷ್ಟ್ರೀಯ ಹೆದ್ದಾರಿ, ತುಮಕೂರಿನಿಂದ ಶಿವಮೊಗ್ಗಕ್ಕೆ ಚತುಷ್ಪಥ ರಸ್ತೆಯನ್ನು ಸ್ಯಾಂಕ್ಷನ್ ಮಾಡಿಸಿದ್ದು. ಆದರೆ ಮೊನ್ನೆ ಒಂದು ದಿವಸ ಮೀನು ಮಾರ್ಗದ ಮುಖಂಡರು ಹೋಗಿ ಗಲಾಟೆ ಚರ್ಚೆಯನ್ನು ಮಾಡಿದರು ಇಂದಿನ ಸಂಸದರ ಹತ್ರ, ಇಂದಿನ ಸಚಿವರ ಹತ್ರ, ಹಿಂದಿನ ಅಲ್ಲ ಇಂದಿನ ಸಚಿವರ ಹತ್ರ. ಅವರು ನೀವು ಜಯಪ್ರಕಾಶ್ ಹತ್ರ ಯಾಕೆ ಕೇಳಲಿಲ್ಲ ಅಂತ ಕೇಳಿದರು. ಜಯಪ್ರಕಾಶ್ ಇದ್ದದ್ದು ಈ ಕೇವಲ 20 ತಿಂಗಳು, ಅನುಮೋದನೆ ಕಳಿಸಿದ್ದು ನಮ್ಮ ಅವಧಿಯಲ್ಲಿ. ಮುಂದಿನ ಅವಧಿ ನನಗೆ ಸಿಕ್ಕಿದರೆ 5 ವರ್ಷದಲ್ಲಿ ಇದೆಲ್ಲವೂ ಮುಕ್ತಾಯ ಆಗ್ತಾ ಇತ್ತು. ಇನ್ನೂ ಕೆಲವು ಭಾಗದಲ್ಲಿ ಪ್ರಾರಂಭವಾಗಿ ಕೆಲವು ಭಾಗದಲ್ಲಿ ಅರ್ಧ ಅರ್ಧ ಆಗಿದೆ. ಸಂಸದರ ಜವಾಬ್ದಾರಿಯು ಅವರ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾನಿಟರ್ ನೋಡುವಂಥದ್ದು, ಎಷ್ಟಾಗಿದೆ ಎಷ್ಟಾಗಲಿಲ್ಲ ಅನ್ನುವಂಥದ್ದು, ಅದನ್ನು ಅವರ ಆಲೋಚನೆಯನ್ನು ಮಾಡಬೇಕಂತ ಹೇಳ್ತಾ, ಅದಕ್ಕೋಸ್ಕರ ನಾವ್ಯಾರು ಹೋಗ್ಬೇಕಂತ ಹೇಳಲಿಲ್ಲ. ಅವರೇ ಹೇಳಿ, ಅವರ ಪಕ್ಷದವರು ಹೇಳಿದ್ದಾರೆ, ಅದರಿಂದ ತೊಂದರೆ ಇಲ್ಲ. ಯಾರು ಯಾರ ಮೇಲೆ ಅಪಾದನೆ ಮಾಡೋದು ಬೇಡ, ಯಾರನ್ನ ದೂಷಣೆ ಮಾಡೋದು ಬೇಡ. ನಾವೇನು ಕೆಲಸವನ್ನು ಮಾಡಿದ್ದೇವೆ ಅದನ್ನು ಮಾತ್ರ ಹೇಳಿ ಜನರ ಮುಂದೆ ಹೋಗಿ ಮತವನ್ನು ಕೊಡುವ. ತಾವು ಮನೆ ಮನೆಗೆ ಹೋಗಿ ಭೇಟಿಯನ್ನು ಕೊಟ್ಟಾಗ ಮಾಡಿದ ಕೆಲಸ ಸರ್ಕಾರದ ಪಂಚ ಗ್ಯಾರಂಟಿ, ಮುಂದೆ ಹೇಳಿದಂಥ ಇನ್ನೊಂದು ವರ್ಷಕ್ಕೆ 1 ಲಕ್ಷ ರೂಪಾಯಿಯನ್ನು ಕುಟುಂಬಕ್ಕೆ ಕೊಡ್ತೇವೆ ಅಂತ ಏನು ಹೇಳಿದಾರಲ್ಲ ಮಹಾಲಕ್ಷ್ಮಿ, ಇವೆಲ್ಲವನ್ನ ಹೇಳ್ಕೊಂಡು ಬಂದರೆ ಅದೇ ಸಾಕಾಗ್ತದೆ ನಮಗೆ. ಬರೇ ಟೀಕೆಯ ಟಿಪ್ಪಣಿಗಳಲ್ಲಿ ಮತ್ತೆ ಇಲ್ಲ ಅನ್ನುವಂಥದ್ದನ್ನು ಅವ್ರ ಕಿವಿಗೆ ತಿಳಿಸ್ಲಿಕ್ಕೆ ಇಚ್ಛೆಯನ್ನು ಪಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.